Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಲೇಖನ ಬಂದಿದ್ಲು, ಅವಳ ಜೊತೆ ಸುಮ್ಮನೆ ಒಂದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಹಾಕಿದ್ದೀನಿ. ಅವಳು ಕುತ್ಕೊಂಡು ಚೆನ್ನಾಗಿ ಮಾತಾಡ್ತಾಳೆ, ಅದಕ್ಕೆ ಅವಳ ಜೊತೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಹಾಕಿದ್ದೀನಿ, ನೋಡ್ಕೊಬನ್ನಿ.
ಪೂರಿ ಏನ್ ಮಾಡ್ತಿದ್ಲ ನೆನ್ನೆ?
ಡ್ಯಾನ್ಸ್ ಮಾಡ್ತೀರಿ.
ಡ್ಯಾನ್ಸ್ ಮಾಡ್ತಿದ್ಲ? ನೀನು ಅವಳ ಜೊತೆ ಕುಣಿಯೋದಲ್ವಾ? ನೀನು ಅವಳ ಜೊತೆ ಕುಣಿಯೋದಲ್ವಾ? ಅಗೋ ಅಗೋ ಕುಣಿದ್ಲು ಕುಣಿದ್ಲು.
ಸುಮ್ಮನಿರೋ ಮುದವಿ,
ಏ ಸುಮ್ಮನಿರು, ಬೀಳ್ತತೆ.
ಬೈಲಿ ಕುತ್ಕೋ. ಓಯ್, ನಿನ್ನ ಹೆಸ್ರೇನು ಹೇಳು?
ಈ ಕಡೆಗೆ ತಿರ್ಗೋ.
ಟೇಕನ.
ಲೇಖನ.
ನಿನ್ನ ಹೆಸರು?
ಅವಳ ಹೆಸರು ಹೆಸರು ಬೇಳೆ.
ಹೆಸರು ಬಳೆ, ಹೆಸರು ಬಳೆ.
ಹಾ?
ನಿನ್ನ ಹೆಸರು ಏನ್ ಹೇಳು? ಉಸ್ಲಿ.
ಉಸ್ಲಿ.
ನಿನ್ನ ಹೆಸರೇನು ಹೇಳು? ತೀಟೆ ಸುಬ್ಬಿ.
ಉಸ್ಲಿ. ಆ?
ತೀಟೆ ಸುಬ್ಬಿ.
ನೀನು ಸ್ಟೇಟಸ್.
ನಾನೇ ನಿಂತರ.
ಇದು ನೆಕ್ಸ್ಟ್ ಡೇ ವ್ಲಾಗು. ಇದು ಗುರುವಾರದ ರಾಯರ ಪೂಜೆ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ಡೇ ಪೂಜೆ, ಅಮ್ಮ ಪೂಜೆ ಮಾಡ್ತಾಯಿದ್ರು. ಅದನ್ನು ನೆಕ್ಸ್ಟ್ ಡೇ ಕು ಲೇಖನ ಬಂದಿದ್ಲಲ್ಲ, ಅದಕ್ಕೆ ಆ ವ್ಲಾ ಅದನ್ನು ಇದಕ್ಕೆ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಣ ಅಂತ ಆ್ಯಡ್ ಮಾಡಿದ್ದೆ. ಈಗ ನಮ್ಮಮ್ಮ ಗುರುವಾರ ರಾಯರ ಪೂಜೆ ಕೂಡ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ನಮ್ಮ ಮನೆ ಫೋಟೋ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಪ್ಪ ಹೂವು ತಂದಿದ್ರು, ಅದನ್ನು ಹಾಕಿ ಪೂಜೆ ಮಾಡಿದ್ದು. ನೀವು welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ರೆ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ, ಎಲ್ಲ ಪೂಜೆ ಎಲ್ಲ ಮಾಡಾಯಿತು. ಈಗ ಅಜ್ಜಿ ಮನೆಗೆ ಹುಳಿ ತೋಟಕ್ಕೆ ಹೋಗ್ತಾ ಇದ್ದೀವಿ, ಕೋತಿ ತೊಪ್ಪಿಗೆ. ಅಮ್ಮನೂ ಸೀರೆ ಉಟ್ಕೊಂಡು ರೆಡಿ ಆಗೋರೆ. ಬನ್ನಿ ಈಗ ಹುಳಿ ತೋಟಕ್ಕೆ ಕೋತಿ ತೊಪ್ಪಿಗೆ ಹೋಗೋಣ ಅಜ್ಜಿ ಮನೆ ಹತ್ರಕ್ಕೆ. ಏನಕ್ಕೆ ಅಂತಂದರೆ ಸಂಘಕ್ಕೆ ಸೈನ್ ಹಾಕೋಕ್ಕೆ.
ನೋಡಿ, ನಾನು ನಮ್ಮಮ್ಮ ನಮ್ಮ ಅಜ್ಜಿ ಮನೆ ಹತ್ರ ಆಟೋ ಇಳಿದು ನಡ್ಕೊಂಡು ಹೋಗ್ತಾ ಇದ್ದು ನೋಡ್ತಾ ಇರ್ಬೋದು.
ನಾವ್ ಅವಾಗ ಇಲ್ಲೆಲ್ಲ ಆವಿಕಲ್ ಆಟ ಕುತ್ಕೊಂಡಿದ್ವಿ.
ಇಲ್ಲೇ ರೋಡಲ್ಲಿ ನಮ್ಮ ಅಜ್ಜಿ ಮನೆ ಇರೋದು. ಕೋತತಪ್ಪಲ್ಲಿ ಭಜನೆ ಮನೆ ಇದೆಯಲ್ಲ, ಅದ್ರ ಬಿಟ್ಟು ಒಂಚೂರು ಮುಂದೆ ಸಂದಿಲಿ ನಮ್ಮ ಅಜ್ಜಿ ಮನೆ ಇರೋದು.
ಚಿಕ್ಕ ಹುಡುಗರು ಹೋಗಿದ್ದಾಗ.
ಬಟ್ ಆದರೆ ಹೋದರೆ ಅಲ್ಲಿ ಅಜ್ಜಿ ಇರಲಿಲ್ಲ, ಅಜ್ಜಿ ವ್ಯಾಪಾರಕ್ಕೆ ಹೋಗಿದ್ರು. ಆಂಟಿ ಮನೆಗೆ ಹೋಗಿ ಹಂಗೆ ನೋಡಿ, ಇಲ್ಲಿ ಆಂಟಿ ಹೋಗಿದ ತಕ್ಷಣ ದೋಸೆ ಹಾಕಿದ್ರು ತಿಂದು, ಆಮೇಲೆ ಕಾಫಿನೂ ಸಹ ಹಿಡ್ಕೊಬಂದು ಕೊಟ್ಟರು, ತಗೊಂಡು ತಗೊಂಡು ಕುಡ್ಬಿಟ್ಟು ಕುಡ್ಕೊಂಡು ಮನೆಗೆ ಬಂದು.
ಬ್ಯಾಡ ಕಣತ್ತೆ.
ಈಗ ನಾನು ನಮ್ಮಮ್ಮ ಹೂವು ಕಟ್ತಾ ಇದ್ದೀವಿ. ಈಗ ಟೈಮ್ ಬಂದು ಐದೂವರೆ. ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಯೂಟ್ಯೂಬರ್ಸ್ ಜಗಳ ಹೋದ್ಲಾಗಲ್ಲಿ ಹೇಳಿದ್ದೆ ನಾನು. ಈಗ ಅದು ಪೊಲೀಸ್ ಕಂಪ್ಲೇಂಟ್ ತಕ ಹೋಗೈತೆ, ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ನನಗೆ ಕೆಮ್ಮು ಕಮ್ಮಿ ಆಗಿಲ್ಲ, ಯಾವಾಗ ಹುಷಾರಾಗ್ತೀನೋ ಗೊತ್ತಿಲ್ಲ. ಕೆಮ್ಮು ಹೋದರೆ ಸಾಕು. ಈಗ ಯೂಟ್ಯೂಬರ್ಸ್ ಜಗಳ ಏನು ಅಂತಂದರೆ, ಪೊಲೀಸ್ ಸ್ಟೇಷನ್ ಹತ್ರಕ್ಕೂ ಹೋಗೈತಂತೆ. ಅವರು ವ್ಲಾಗಲ್ಲಿ ಹೇಳಿದ್ದಾರೆ ಪೊಲೀಸ್ ಕಂಪ್ಲೇಂಟ್ ಆಗಿದೆ ಅಂತ. ಏನು ಅಂತಂದರೆ, ಎಲ್ಲ ವ್ಲಾಗಲ್ಲೂ ಆಗ್ತಾ ಇದ್ದಾರಲ್ಲ, ಅದಕ್ಕೆ ಎಲ್ಲರ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದಾರಂತ ಅವರು.
ಚಿಕ್ಕ ಚಿಕ್ಕ ಯೂಟ್ಯೂಬರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು.
ಚಿಕ್ಕ ಚಿಕ್ಕ ಯೂಟ್ಯೂಬರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಅವರು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಚಿಕ್ಕ ಯೂಟ್ಯೂಬರು ಅಂತ ಹೇಳ್ತಾನೆ ಇದ್ದಾರೆ. ನಾನು ಚಿಕ್ಕ ಯೂಟ್ಯೂಬರೇ, ಇನ್ನು ನಾನು ಸ್ಟಾರ್ಟ್ ಮಾಡಿ ಒಂದು ತ್ರೀ ಮಂತ್ಸ್ ತ್ರೀ ಮಂತ್ಸ್ ಆಯ್ತಲ್ಲ ನಾವು ತ್ರೀ ಮಂತ್ಸ್ ಆಯಿತು, ಇನ್ನೂ ಆಗಿಲ್ಲ, ತ್ರೀ ಮಂತ್ಸ್ ಆಗಿಲ್ಲ. ಅವ್ರದ್ದು ತ್ರೀ ಮಂತ್ಸ್ ಇದ್ದಾಗ ಎಷ್ಟು ಸಬ್ಸ್ಕ್ರೈಬರ್ ಇತ್ತೋ ಗೊತ್ತಿಲ್ಲ. ಬಟ್ ಆದರೆ ನಂದು ಇವತ್ತಿನ ಸಬ್ಸ್ಕ್ರೈಬರ್ ಮುನ್ನೂರ ಆರು ಜನ. ಅವರು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಚಿಕ್ಕ ಯೂಟ್ಯೂಬರು ಅಂತಾರಲ್ಲ, ಅವರು ನಮ್ಮ ಸ್ಥಾನದಲ್ಲಿ ಇದ್ದೇ ತಾನೇ ಮೇಲಕ್ಕೆ ಬಂದಿರೋದು. ಇವರು ಈಗ ಎಲ್ಲರೂ ಏನು ಅಂತಂದರೆ, ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಹೇಳಿದಾಳಲ್ಲ ಇವಳು, ಸಾರಿ ಕೇಳಬೇಕು ನಮ್ಮ ಹತ್ರ, ಸಾರಿ ಕೇಳಲೇ ಒಂದು ನಿಮಿಷ ಇರಿ, ಹ್ಞೂ ಸಾರಿ ಕೇಳಲೇಬೇಕು ಇವಳು ನಮ್ಮ ಹತ್ರ ಅಂತ ಎಲ್ಲರೂ ಹೇಳ್ತಾವ್ರೆ. ಅವಳು ಅವ್ರ ಗಂಡ ಬಿಸ್ನೆಸ್ ಮ್ಯಾ ಇವರು ತಗೊಂಡಿದ್ರಲ್ಲ ಸೀರೆನ, ಅವ್ರ ಹತ್ರ ಮಾತಾಡಿರೋದು ತಪ್ಪು, ಹೋಗೇ ಬಾರೆ ಅಂತೆಲ್ಲ ಅಂದಿರೋದು ತಪ್ಪು. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕಲ್ವಾ?
ಆಫ್ಟರ್ ಆಲ್ ಒಂದ್ ಸಾವಿರ ರೂಪಾಯಿ ಸೀರೆ ಅಂತಾರಲ್ಲ, ಅವ್ರ ಸೀರೆ ದುಡ್ಡು ಸೀರೆ ವಾಪಸ್ ಇಸ್ಕೊಂಡು ದುಡ್ಡು ವಾಪಸ್ ಹಾಕಿದ್ರೆ ಇವೆಲ್ಲ ಕತೆನೇ ಇರ್ತಾ ಇರ್ಲಿಲ್ಲ.
ಹ್ಞೂ ಒಂದು ಹ್ಞೂ ಇದೆಲ್ಲ ಇರ್ತಿರ್ಲಿಲ್ಲ ಅಲ್ವಾ? ಬಟ್ ಆದರೆ ಅವರು ಆಫ್ಟರ್ ಆಲ್ ಒಂದು ಸಾವಿರ ರೂಪಾಯಿ, ಒಂದು ಸಾವಿರ ಒಂದು ಸಾವಿರ ಅಂತಾರೆ. ಒಂದು ಸಾವಿರಕ್ಕೆ ಎಷ್ಟು ಇದು ಅಂದರೆ, ನಾವು ಹೂವು ಕಟ್ಟೋದು ಎರಡು ದಿವಸ ಹೂವು ಕಟ್ಬೇಕು, ಸಾವಿರ ರೂಪಾಯಿ ದುಡಿಬೇಕು ಅಂತಂದರೆ ನಮಗೆ ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ. ಒಂದು ಸಾವಿರ ರೂಪಾಯಿ ದುಡಿಬೇಕು ಅಂದರೆ ಎರಡು ದಿವಸ ನೀನು ಒಂದು ಮೂರು ಗಂಟೆ ತನಕ ಹೂವು ಕಟ್ಬೇಕು ನಾವು, ಒಂದು ಸಾವಿರ ರೂಪಾಯಿ ದುಡಿಬೇಕು ಅಂದರೆ. ಅವ್ರಿಗೆ ಒಂದು ಸೀರೆ ಹೋದ್ರೆ ಆಯಿತು.
ಸೀರೆ ಬಿಸ್ನೆಸ್ಸು ಒಂಬೈನೂರು ಎಂಟುನೂರು ರೂಪಾಯಿ ಸೀರೆ ತೊಗೊಂಡು ನೀನು ಒಂದೂವರೆ ಸಾವಿರ ಸೀರೆ ಮಾರಿದ್ರೆ ತೊಗೊಂಡಿದ್ದಾರಲ್ವ, ನೀನು ಹಂಗೆ ಮಾರಿದ್ರೆ ತೊಗೊತಾರಲ್ವ, ಅದಕ್ಕೊಂದು ಮರ್ಯಾದೆ ಕೊಡಬೇಕಲ್ವ ನೀನು. ಗಂಡನ ಹತ್ರ ನೀನು ಮಾತಾಡ್ದಲೇ ಭಯ ಆಗಿ ಗಂಡನ ಹತ್ರ ಹೋಗೇ ಬಾರೆ ಅಂತ ಮಾತಾಡ್ಸ್ಬೋದಾ ನೀನು ಅಂತ. ಈಗ ಡೈಲಿ ಯೂಟ್ಯೂಬ್ ತೆಗೀರಿ, ಅವ್ರ ಬಗ್ಗೆ ಒಂದು ವ್ಲಾಗ್ ಇದ್ದೇ ಇರುತ್ತೆ. ಇನ್ನು ಅವಾಗ ಒಂದು ಫಿಫ್ಟಿ ಮಿನಿಟ್ಸ್ ಆಗಿರುತ್ತೆ ಹಾಕಿ, ಒಂದು ನೈನ್ ಅವರ್ ಏಯ್ಟ್ ಅವರ್ ಅವರ್ಸ್ಗಳು ಆಗಿರುತ್ತೆ ಹಾಕಿ ಹಾಕಿ. ಅವ್ರ ಗಂಡ ಅಂದಿದ್ದು ತಪ್ಪು. ಆಮೇಲೆ ಅವರ ಹಾಕೊಳ್ಳೋ ಬಟ್ಟೆ ಬಗ್ಗೆ ಮಾತಾಡಿದ ತಪ್ಪು. ಅವರು ಎಂಥ ಬಟ್ಟೆನೇ ಹಾಕೊಳ್ಳಿ ನಿನಗೇನಕ್ಕೆ, ನೀನು ಕ್ವಾಲಿಟಿ ಬಟ್ಟೆ ಹಾಕ್ತೀಯ, ನೀನು ಹಾಕೋ, ನಿನ್ನ ಹತ್ರ ದುಡ್ಡಿದೆ, ಸಾವ್ಕಾರ ಅಲ್ವಾ ನೀನು, ಸಾವ್ಕಾರ ಅಲ್ವಾ ನೀನು, ಸಾವ್ಕಾರರು ಎಷ್ಟು ದಿವಸ ಇರ್ಬೋದು ನಿನ್ನ ಹತ್ರ ದುಡ್ಡು? ದೇವರು ಕಿತ್ಕೊಂಡು ನೋಡ್ತಾನೆ, ಕೊಟ್ಟು ನೋಡ್ತಾನೆ, ದುಡ್ಡು ನಿನ್ನ ಹತ್ರ ಇರ್ಬೋದು. ಅವರು ಎಂಥ ಬಟ್ಟೆನಾದರೂ ಹಾಕ್ಲಿ ನಿನಗೇನು? ಆಮೇಲೆ ಅವರ ಮನೆ, ಅವ್ರ ಅಜ್ಜಿ ಏನೇನೋ ಅಂದವರಂತೇನು,
ಏನೇನೋ ಮಾತಾಡಿರ್ತಾರೆ.
ಹಾಂ, ಅವರ ಫ್ಯಾಮಿಲಿ ಬಗ್ಗೆ ಎಂದಿದ್ದಾರಂತೆ.
ಅವ್ರ ಮಕ್ಳು ಬಗ್ಗೆ ಅವ್ರ ಮಕ್ಳು ಬಗ್ಗೆ ಎಲ್ಲ ಅಂದವ್ರೆ, ಕರ್ಪೂರ ಹಚ್ಚವ್ರೆ,
ನಿಮ್ಮಿಬ್ರು ಹಾಂ ನಿಮ್ಮಿಬ್ರು ಸೀರೆ ಮಧ್ಯೆ ಬಂದಿದ್ದು ಹಾಂ ಕರ್ಮ ರಿಟರ್ನ್ ಕರ್ಮ ರಿಟರ್ನ್ ಅಂತೀಯಲ್ಲ, ಅದು ನೀನು ಕರೆಕ್ಟಾಗಿ ಕನ್ನಡದಲ್ಲೂ ಹೇಳಕ್ಕೆ ಬರಲ್ಲ, ಕರ್ಮ ರಿಟರ್ನ್ ಕರ್ಮ ರಿಟರ್ನ್ ಅಂತೀಯಲ್ಲ.
ಕರ್ಮ ರಿಟರ್ನ್ ಆಗ್ಲಿ, ಕರ್ಮ ರಿಟರ್ನ್ ಆಗ್ಲಿ ಅಂತಾರೆ.
ಹಾಂ ನಿನ್ನ ಸೀರೆ ವ್ಯಾಪಾರದ ಮಧ್ಯದಲ್ಲಿ ಅವ್ರ ಫ್ಯಾಮಿಲಿ ಏನಕ್ಕೆ ಬಂತು ನಿನಗೆ? ನಿನ್ನ ಫ್ಯಾಮಿಲಿ ಬಗ್ಗೆ ಹಂಗೆ ಮಾತಾಡಿದ್ರ ಅವರು? ಹಾಂ, ಈಗ ಏ ಈಗ ಅವ್ರ ಮಕ್ಕಳು ಸುದ್ದಿ ಎತ್ತಿದ್ದಾರೆ, ಅವ್ರ ಬಟ್ಟೆ ಸುದ್ದಿ ಎತ್ತಿದ್ದಾರೆ, ಎಲ್ಲ ಏನಕ್ಕೆ ಮಾತಾಡಬೇಕಿತ್ತು?
ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಮಿಡಲ್ ಕ್ಲಾಸ್ ಜನ, ಚಿಕ್ಕ ಯೂಟ್ಯೂಬರ್ ಅವಳು, ಆಫ್ಟರ್ ಆಲ್ ಚಿಕ್ಕ ಯೂಟ್ಯೂಬರ್.
ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತೀಯಲ್ಲ, ನಾವೆಲ್ಲ ತಿರ್ಗಿಸ್ಕೊಂಡ್ರೆ ನಿನ್ನ ಹತ್ರ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ ಅಂತೀಯಲ್ಲ, ನಿನಗೆ ಅದೆಷ್ಟು ಜನ ಸಬ್ಸ್ಕ್ರೈಬರ್ ಅವರಲ್ಲ, ಅವರೆಲ್ಲ ಎಲ್ಲೋ ನಿನ್ನಂಥವ್ರೇ ಇರಬೇಕು ಅವರೆಲ್ಲರೂ.
ಏನ್ ಗೊತ್ತಾ, ಬೆಳೀತಿದೀನಿ ಅಂತ ಹೊಟ್ಟೆ ಉರಿ ಪಟ್ಕೊಂಡು ಹಿಂಗ್ ಆಡ್ತವ್ರೆ ಅಂತ ಅವಳು ತಿಳ್ಕೊಂಡವಳೆ.
ಅದಕ್ಕೆ ನೀನು ಅಂದ್ಕೊಂಡಿರ್ಬೋದು ಹೊಟ್ಟೆ ಉರಿ ಪಡ್ತವ್ರೆ ಅಂತ. ನಾನು ಒಂದಲ್ಲ ಒಂದು ದಿವಸ ಬೆಳಿತೀನಿ, ನೀನು ಹೊಟ್ಟೆ ಉರಿ ಪಡ್ಕೋ, ನಾನು ಈ ಥರ ವ್ಲಾಗ್ ಹಾಕ್ತೀನಿ ಅಂತಲ್ಲ. ಎಲ್ಲೋ ನಿನ್ನ ವೀಡಿಯೋಸ್ ನೋಡ್ತಾರಲ್ಲ ಅವರೆಲ್ಲ ನಿನ್ನಂಥವ್ರೆ ಅನಿಸುತ್ತೆ, ಅದಕ್ಕೆ ನಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಷ್ಟೊಂದು ಜನ ನಿನ್ನ ವೀಡಿಯೋಸ್ ನೋಡೋದು. ನಾನು ಹೊಟ್ಟೆ ಉರಿ ಪಡ್ಕೊತೀನಿ ಅಂತ ಹೇಳ್ಬೇಡ. ನಂದು ಮೂರು ತಿಂಗಳಾಗೈತೆ, ಐನೂರು ಆರುನೂರು ಜನ ನನ್ನ ವೀಡಿಯೋಸ್ ನೋಡ್ತಾರೆ ಗೊತ್ತಾ. ನಿಂದು ನೀನು ಅಷ್ಟು ಜನದಿಂದಲೇ ನೀನು ಮೇಲೆ ಬಂದಿರೋದು. ಒಂದಿಷ್ಟು ತಿಳ್ಕೊ, ಕಂಡೋರ್ ಮ ಬಗ್ಗೆ ಮಾತಾಡೋದಲ್ಲ. ನಿನ್ನ ಗಂಡಂಗೆ ಒಳ್ಳೆ ಬುದ್ಧಿ ಕಲಿಸು, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋದನ್ನ. ನಿನ್ನ ಮಗಳು ಒಬ್ಳು ಇದ್ದಾಳೆ, ಈಗ ಚಿಕ್ಕ ಮಗು ಆಗಿರ್ಬೋದು, ಒಂದಲ್ಲ ಒಂದು ದಿವಸ ನನ್ನ ಥರ ಆಗ್ತಾಳೆ, ಇಲ್ಲ ನಿನ್ನ ಥರ ಆಗ್ತಾಳೆ. ಆವಾಗ ಇನ್ನೊಬ್ಬ ಬಂದು ನಿನ್ನ ಮಗಳು ನಂದೇ, ನಿನ್ನ ಮಗಳು ಕೇಳಲ್ಲ, ಸರಿಯಾಗಿ ಒಬ್ಬರೇ ಕಲ್ಸೋದು. ಅಂಥದ್ರಲ್ಲಿ ನಿನ್ನ ಗಂಡ ಅಂದಿದ್ದಾನಲ್ಲ ಅವ್ರಿಗೆ, ಅವರು ಸೀರೆ ತಗೊಂಡಿದ್ದಾರಲ್ಲ ಅವ್ರಿಗೆ ಅಂದಿದ್ದಾನಲ್ಲ, ಈಗ ನೀನು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತೀಯಲ್ಲ, ನಾವೆಲ್ಲ ತಿರ್ಗಿಸ್ಕೊಂಡ್ರೆ ನೀನು ಏನು ಮಾಡ್ತೀಯ? ಎಲ್ಲರೂ ಈಗ ನೀನು ಹಿಂಗೆ ಆಡ್ತಿದ್ಯಲ್ಲ, ಅನ್ಸಬ್ಸ್ಕ್ರೈಬರ್ ಏನು ಮಾಡ್ತೀಯ? ನೀನು ಚಿಕ್ಕ ಯೂಟ್ಯೂಬರೇ ತಾನೇ ಆಗ್ತೀಯಾ? ಈಗ ಫ್ರೆಂಡ್ಸ್, ಇನ್ನೊಂದೇನು ಅಂತಂದರೆ, ಅವಳು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಹೇಳಿದ್ದಾಳಲ್ಲ, ಈಗ ಅವಳು ಅದೇ ಇದರಿಂದನೇ ಬಂದಿರೋದಲ್ವ. ನಾವು ನಿಮಗೆ ಅನ್ಬೋದು, ಈಗ ನಮ್ಮನ್ನೆಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಅಂದಿದ್ಯಲ್ಲ, ನಮ್ಮನ್ನೇ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನೆಲ್ಲ ಏನಕ್ಕಂದೆ? ಅವ್ರು ತಾನೇ ನಿನ್ನ ಹತ್ರ ಸೀರೆ ತೊಗೊಂಡಿದ್ದು, ಏನಕ್ಕಂದೆ ಅವಳು ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂತ? ನಿನ್ನಂಗೆ ನೀನು ಅವ್ರ ಸ್ಥಾನದಲ್ಲಿದ್ದೆ, ನೀನು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರೋದು. ಈಗ ನಮ್ಮನ್ನೆಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಅಂದಿದ್ಯಲ್ಲ, ನೀನು ವ್ಲಾಗಲ್ಲಿ ಯಾವಾಗ ಸಾರಿ ಕೇಳೋ ತನಕ ನೀನು ಏನೇನು ಮಾಡ್ತೀಯ ಅನ್ನೋದನ್ನೆಲ್ಲ ವ್ಲಾಗಲ್ಲಿ ಹಾಕ್ತೀವಿ ನಾವು. ಎಲ್ಲರೂ ಕೇಳಿಸ್ಕೊಳ್ರಿ, ಅವರು ಸಾರಿ ಕೇಳೋ ತನಕ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಹೇಳಿದಳಲ್ಲ, ಅವಳು ಸಾರಿ ಕೇಳೋ ತನಕ ನೀವು ಯೂಟ್ಯೂಬ್ ವ್ಲಾಗ್ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಇದ್ದೀರಲ್ಲ, ಅವರೆಲ್ಲ ವ್ಲಾಗ್ ಮಾಡಿ ಹಾಕ್ತಾನೆ ಇರ್ರಿ. ಅವಳು ಯಾವಾಗ ಸಾರಿ ಕೇಳ್ತಾಳೋ ಅವತ್ತು ಬಿಡ್ ಅವತ್ತು ನೀವು ವ್ಲಾಗ್ ಹಾಕೋದು ತಪ್ಪಿಸ್ಬೇಕು. ನಿಮ್ಮ ಡೈಲಿ ರೊಟೀನ್ ನಿಮ್ಮ ಡೈಲಿ ರೊಟೀನೇ ತೋರಿಸಿ, ಅದರಲ್ಲಿ ಒಂದು ಚೂರು ಚೂರು ವಾಯ್ಸ್ ಓವರ್ ಕೊಡ್ರಿ, ಮಾತಾಡ್ರಿ. ಚಿಕ್ಕ ಚಿಕ್ಕ ಯೂಟ್ಯೂಬರ್ ಏನಂತ ಹೇಳ್ತೀರಾ ಗೊತ್ತಾ? ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂದ್ಲಲ್ಲ, ಸಾರಿ ಕೇಳಲೇ ಇಲ್ಲ ಅನ್ನೋದೊಂದೊಂದು ಕ್ಲಿಪ್ಪಿಂಗ್ಸ್ ಹಾಕಿ ಅದರಲ್ಲಿ, ಆಯಿತಾ? ಮನೇಲಿ ಕುತ್ಕೊಂಡು ನೀನು ಕರ್ಮ ರಿಟರ್ನ್ಸ್ ಕರ್ಮ ರಿಟರ್ನ್ಸ್ ಅಂತೀಯಲ್ಲ, ಹೋಗಿ ದೇವ್ರ ಮನೇಲಿ ಕರ್ಪೂರ ಎಲ್ಲ ಹಚ್ತೀಯಲ್ಲ, ಅದು ನಿನಗೆ ರಿವರ್ಸ್ ಆಗೋದು. ಯಾರು ತಪ್ಪು ಮಾಡಿರ್ತಾರೆ ನೋಡು, ಅದು ನಿನಗಾಗುತ್ತೆ. ನಿನಗಾಗಲಿ ಅಂದರೆ ಇಬ್ಬರು ಮಕ್ಳಿದ್ದಾರೆ ನೋಡು, ಅವ್ರಿಗೆ ಹಾಗೇ ಆಗುತ್ತೆ. ಮಕ್ಳ ಬಗ್ಗೆ ಮಾತಾಡಬಾರ್ದು, ಏನಕ್ಕೆ ಅಂದರೆ ಈ ಸೀರೆ ವಿಷಯದಲ್ಲಿ ಮಕ್ಳನ್ನ ತರಬಾರ್ದು. ಆದ್ರೂ ನೀನು ತಂದಿದ್ಯಾ, ಅದಕ್ಕೆ ನಾನು ತರ್ತೀನಿ. ಅವ್ರ ಮಕ್ಳ ವಿಷಯ, ಅವ್ರ ಫ್ಯಾಮಿಲಿ ವಿಷಯ ಎಲ್ಲ ತಂದಿದ್ಯಾ, ನಿನಗೇನಕ್ಕೆ ಬೇಕಿತ್ತು ಸೀರೆ ಬಗ್ಗೆ? ನಿಂದು ಎಷ್ಟಾಯ್ತೋ ಅಷ್ಟು ಮಾತಾಡಬೇಕಿತ್ತು. ಸೀರೆ ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಏನಕ್ಕೆ ಮಾತಾಡಿದೆ ನೀನು? ಈಗ ಯೂಟ್ಯೂಬ್ ತುಂಬ ಬರೀ ಇದನ್ನೇ ಮಾತಾಡ್ತಿದ್ದಾರೆ. ಏನಕ್ಕೆ ಅಂದರೆ ನಿನ್ನ ತಪ್ಪಿದೆ. ಚಿಕ್ಕ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಏನಕ್ಕಂದೆ ನೀನು? ಈಗೆಲ್ಲ ರಿವರ್ಸ್ ಆಗುತ್ತಲ್ವಾ? ಎಲ್ಲರಿಗೂ ಪೊಲೀಸ್ ಕಂಪ್ಲೇಂಟ್ ಅಂತ ಫೋನ್ ಮಾಡಿಸ್ತಿದ್ಯಲ್ಲ, ನನಗೂ ಫೋನ್ ಮಾಡಿಸು, ನಾನು ಇದ್ದೀನಿ, ನಾನು ಮಾತಾಡ್ತೀನಿ, ಯಾರು ತಪ್ಪು ಏನು ಸರಿ ಅಂತ ನಾನು ಹೇಳ್ತೀನಿ. ನನಗೂ ಫೋನ್ ಮಾಡಿಸು, ನನ್ನ ನಂಬರ್ ನಿನಗೆ ಸಿಕ್ಕಿದ್ರೆ ನನಗೂ ಫೋನ್ ಮಾಡಿಸು, ನಾನು ಮಾತಾಡ್ತೀನಿ. ಇನ್ನೇನು ಅಂತಂದರೆ ಫ್ರೆಂಡ್ಸ್, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅವ್ಳು ಯೂಟ್ಯೂಬಲ್ಲಿ ಯಾವಾಗ ಸಾರಿ ಕೇಳಲ್ವೋ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂತ ಹೇಳ್ದಾಳಲ್ಲ, ಯಾವಾಗ ಸಾರಿ ಕೇಳಲ್ವೋ ಅಲ್ಲಿವರೆಗೂ ನಾನು ವ್ಲಾಗ್ ಮಾಡಾಕ್ತೀನಿ. ನೀವು ಎಲ್ಲರೂ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಇದ್ದೀರಲ್ಲ, ಅವ್ರು ಹೇಳಿದಾಳಲ್ಲ, ಯಾರ್ಯಾರು ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಇದ್ದೀರಲ್ಲ, ನೀವು ವ್ಲಾಗಲ್ಲಿ ಹೇಳ್ತಾನೆ ಇರ್ರಿ. ಯಾವಾಗ ಅವ್ಳು ಸಾರಿ ಕೇಳೋ ತನಕ ಬಿಡಲೇಬೇಡ್ರಿ ಯಾರೂ. ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್
ಈ ಡೇ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ
ಈ ವ್ಲಾಗ್ ನಮ್ಮಮ್ಮ ಹೇಳ್ತಾರೆ ನೋಡ್ರಿ, ಹೇಳಮ್ಮ.
ವ್ಲಾಗ್ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರ ವ್ಲಾಗ್ಗೂ ಹೋಗಿ ಕಮೆಂಟ್ ಮಾಡ್ತೀರಲ್ಲ, ಅದೇ ಥರ ನನ್ನ ವ್ಲಾಗಲ್ಲೂ ಬಂದು ಅವಳ ಬಗ್ಗೆ ಕೆಟ್ಟ ಕೆಟ್ಟ ರೀತಿಯಾಗಿ ಕಮೆಂಟ್ ಮಾಡಿರಿ. ಅವಳೇನು ಅಂತ ಅವಳೇನು ಅಂತ ನನ್ನ ವ್ಲಾಗಲ್ಲೂ ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಇಷ್ಟೊಂದು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for one ಸಬ್ಸ್ಕ್ರೈಬ್ ಮಾಡಿ.
ಹಾಗೆ subscribe ಮಾಡ್ಕೊಳ್ಳಿ.
ವ್ಲಾಗ್ಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you.